ಪೊಲೀಸರ ಮೇಲೇನೆ ಹಲ್ಲೆಗೆ ಯತ್ನಿಸಿದಂತಹ ರೌಡಿಗೆ ಗುಂಡೇಟನ್ನು ಹಾಕಲಾಗಿದೆ. ಈ ಬಗ್ಗೆ ಒಂದು BreakingNews ನೋಡಿ. ತುಮಕೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಪೊಲೀಸರ ಮೇಲೇನೆ ಹಲ್ಲೆಗೆ ಯತ್ನಿಸಿದಂತಹ ರೌಡಿಗೆ ಇದೀಗ ಫೈರ್ ಮಾಡಲಾಗಿದೆ. ತುಮಕೂರಿನಲ್ಲಿ ರೌಡಿ ಮನು ಅಲಿಯಾಸ್ ಮನೋಜ್ ಈತನ ಕಾಲಿಗೆ ಗುಂಡು ನುಗ್ಗಿಸಲಾಗಿರುವಂಥದ್ದು. ಕುಖ್ಯಾತ ರೌಡಿ ರೋಹಿತ್ ಗ್ಯಾಂಗ್ನಲ್ಲಿ ಗುರುತಿಸಿಕೊಂಡಿದ್ದ ಈತ ಮನು ಅಲಿಯಾಸ್ ಮನೋಜ್ ಅಂತ. ಇತ್ತೀಚೆಗೆ ತುಮಕೂರಿನಲ್ಲಿ ಗ್ಯಾಂಗ್ ವಾರ್ ನಡೆಸ್ತಾ ಇದ್ದಂತಹ ರೌಡಿಗಳು, ಈ ರೌಡಿಗಳ ಹೆಡೆಮುರಿ ಕಟ್ಟಬೇಕು ಅನ್ನುವಂಥದ್ದು ಪೊಲೀಸರಿಗೂ ಕೂಡ ಒಂದು ರೀತಿ ಸವಾಲಾಗಿತ್ತು. ಒಂದು ಕಡೆ ತುಮಕೂರಿನಲ್ಲಿ ಕಳೆದ 3-4 ವರ್ಷಗಳಿಂದ ಒಂದು ರೀತಿ ಆಕ್ಟಿವ್ ಆಗಿರುವಂತಹ ರೌಡಿ ಪಡೆ ಅಥವಾ ಈ ಕಳ್ಳತನ ಈ ಥರದ್ದೆಲ್ಲ ಒಂದು ಸವಾಲು ಆಗಿತ್ತು ಪೊಲೀಸರಿಗೆ. ಇದೀಗ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ಈ ವ್ಯಕ್ತಿನೇ ಮನು ಅಲಿಯಾಸ್ ಮನೋಜ್ ಅಂತ. ನೋಡಿ, ಅವನಿಗೆ ಮುಖದ ಮೇಲೆ ಸರಿಯಾಗಿ ಇನ್ನೂ ಗಡ್ಡ ಮೀಸೆನೂ ಬಂದಿಲ್ಲ. 21 ವರ್ಷ ಅವನಿಗೆ, 21 ವರ್ಷ. ಗ್ಯಾಂಗ್ ವಾರ್ನಲ್ಲಿ ಆರೋಪಿಗಳಿಗೋಸ್ಕರ ಪೊಲೀಸರು ಶೋಧ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರು ಮಫ್ತಿಯಲ್ಲಿ ಅನೇಕ ಇಂಥ ರೌಡಿ ಎಲಿಮೆಂಟ್ಗಳನ್ನು ಹುಡುಕ್ತಾ ಇರ್ತಾರೆ. ಅವರ ಚಲನ ವಲನ ಏನು, ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಏನು ಮಾಡ್ತಾರೆ ಅವರು, ಯಾರ್ಯಾರ ಜೊತೆ ಇರ್ತಾರೆ, ಎಲ್ಲೆಲ್ಲಿ ಕಾಣಿಸ್ಕೊಳ್ತಾರೆ, ಈ ಥರದ್ದೆಲ್ಲ ವಾಚ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈತನನ್ನು ಬಂಧಿಸಲಾಗಿರುವಂಥದ್ದು. ನಂತರ ಮಹಾಜರ್ ಸಂದರ್ಭದಲ್ಲಿ ಪೊಲೀಸರ ಮೇಲೇ ಹಲ್ಲೆಗೆ ಪ್ರಯತ್ನ ಪಟ್ಟು ಪರಾರಿ ಆಗೋದಕ್ಕೆ ಟ್ರೈ ಮಾಡಿದ್ದಾನೆ ಮನು ಅಲಿಯಾಸ್ ಮನೋಜ್ ಅಂತ.
CPI Dinesh ಕುಮಾರ್ರಿಂದ ಮೊದಲು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಒಂದು ವಾರ್ನಿಂಗ್ ಕೊಡ್ತಾರೆ ಅವನಿಗೆ, ಹಿಂಗೆ ಬೇಡ, ತಪ್ಪಿಸ್ಕೊಂಡು ಹೋಗೋದು ಬೇಡ, ಪರಾರಿ ಏನಾದರೂ ಪ್ರಯತ್ನ ಪಟ್ಟರೆ ಮುಂದೆ ಅದು ವಿಪರೀತಕ್ಕೆ ಹೋಗುತ್ತೆ ಅನ್ನೋದಕ್ಕೆ ಒಂದು ಕಾಷನ್ಗೆ ಒಂದು ಏರ್ ಫೈರ್ ಮಾಡಿದ್ದಾರೆ ಅದನ್ನು. ಕಾನ್ಸ್ಟೇಬಲ್ ಚೇತನ್ ಮೇಲೆ ಡ್ರ್ಯಾಗರ್ನಿಂದ ಹಲ್ಲೆಗೆ ಯತ್ನಿಸ್ತಾನೆ ಈತ. ಯಾವಾಗ ಪರಾರಿ ಆಗುವಂಥ ಸಂದರ್ಭದಲ್ಲಿ ಕಾನ್ಸ್ಟೇಬಲ್ ಚೇತನ್ ಅನ್ನೋರ ಮೇಲೆ ಡ್ರ್ಯಾಗರ್, ಚೂರಿ ಅಥವಾ ಬಾಕು ಅಂತ ಹೇಳ್ತೀವಿ ನಾವು, ಈ ಆ್ಯಂಟಿ ಎಲಿಮೆಂಟ್ಸ್, ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ಅಂಥವರೆಲ್ಲ ಇಟ್ಕೊಂಡಿರ್ತಾರೆ. ಕೆಲವು ಚಾಕು, ಚೂರಿ, ಚೈನು, ಲಾಂಗು, ಮಚ್ಚು ಇವನ್ನೆಲ್ಲ ಇಟ್ಕೊಂಡಿರ್ತಾರೆ. ಇವನೇನು ಮಾಡ್ತಾನೆ, ಡ್ರ್ಯಾಗರ್ ತಗೊಂಡು ಒಬ್ಬ ಕಾನ್ಸ್ಟೇಬಲ್ಗೆ, ಒಬ್ಬ ಪೇದೆಗೆ ಚುಚ್ಚೋದಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಮತ್ತಿನ್ನೇನು ಮಾಡೋಕ್ಕಾಗಲ್ಲ, ಅದು ಆತ್ಮರಕ್ಷಣೆ ಮಾಡ್ಕೊಳ್ಬೇಕು, ಪ್ರಾಣ ರಕ್ಷಣೆ ಮಾಡ್ಕೊಳ್ಬೇಕು, ಸಿಬ್ಬಂದಿಗಳ ರಕ್ಷಣೆ ಮಾಡಲೇಬೇಕು. Because he is the leader. ಅಲ್ಲಿ ಸಿಬ್ಬಂದಿಗಳನ್ನು ಕರ್ಕೊಂಡು ಹೋಗಿದ್ಮೇಲೆ ಯಾವುದೇ ರೀತಿಯಾದಂಥ ಅಪಾಯ ಆಗದ ಹಾಗೆ ಸುರಕ್ಷಿತವಾಗಿ ಅಲ್ಲಿ ಆರೋಪಿನೂ ಕೂಡ ಸುರಕ್ಷಿತವಾಗಿರಬೇಕು, ಇಲ್ಲಿ ಬಂಧಿಸೋದಕ್ಕೆ ಹೋದಂತಹ ಸಿಬ್ಬಂದಿಗಳು ಸುರಕ್ಷಿತವಾಗಿರಬೇಕು. ಏನು ಮಾಡೋಕ್ಕಾಗಲ್ಲ, ಫೈರ್ ಮಾಡ್ತಾರೆ ಸಿಬ್ಬಂದಿ ಮೇಲೆ. ಯಾವಾಗ ಹಲ್ಲೆಗೆ ಪ್ರಯತ್ನ ಪಡ್ತಾನೆ ಈ ಆರೋಪಿ, ಪರಿಸ್ಥಿತಿ ಕೈ ಮೀರಿರುತ್ತೆ ಅಲ್ಲಿಗೆ. ಅವನು ಪರಾರಿ ಆಗಬಹುದು ಅಥವಾ ಸಿಬ್ಬಂದಿಗೆ ಏನು ಬೇಕಾದರೂ ಆಗ್ಬೋದು. ಅದು ಯಾವುದಕ್ಕೂ ಕೂಡ ಅವಕಾಶ ಕೊಡದೆ ಕಡೆಗೆ ಇನ್ನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಆರೋಪಿಯ ಕಾಲಿಗೆ ಗುಂಡೇಟನ್ನು ನುಗ್ಗಿಸಿದ್ದಾರೆ. ತುಮಕೂರು ನಗರದ ಹೊರವಲಯ ದಿಬ್ಬೂರ್ ಹತ್ರ ನಡೆದಿರುವಂತಹ ಇನ್ಸಿಡೆಂಟ್ ಇದು. 25 ವರ್ಷ ಆಯ್ತು ನಿಮಗೆ, 20-25 ವರ್ಷ ಯುವಕ ಈತ ಈಗ ಆಂಟಿ ಸೋಷಿಯಲ್ ಎಲಿಮೆಂಟ್ ಅಂತ ಗುರುತಿಸ್ಕೊಂಡ. ನಂತರ ಆತನಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ತುಮಕೂರಿನ ಜಿಲ್ಲಾ ಆಸ್ಪತ್ರೆಯಲ್ಲಿ ಮನೋಜ್ಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಈ ಒಂದು ಘಟನೆ ಸಂಬಂಧ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ಇವತ್ತು ನಿನ್ನೆ ಬೆಳಗ್ಗೆ, ಶುಕ್ರವಾರ ಬೆಳಗ್ಗೆ ಆತನನ್ನು ಮಹಜರ್ಗೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಈ ಕುರಿತಂತೆ ತುಮಕೂರು ಜಿಲ್ಲಾ SP KV Ashok ಅವರು ಕೂಡ ಮಾತನಾಡಿದ್ದಾರೆ, ನೋಡೋಣ.
ಇವತ್ತು ಈವ್ನಿಂಗ್ ಅರೌಂಡ್ 7 ಓ ಕ್ಲಾಕ್ಗೆ ನಮಗೆ ಒಂದು ಮಾಹಿತಿ, 7:15, 7:20ಗೆ ನಮಗೆ ಒಂದು ಮಾಹಿತಿ ಬಂದಿದೆ.
ರೇಣುಕಾ.
ಸೊ ನಮ್ಮ ತುಮಕೂರು ಟೌನ್ SHO Dinesh Kumar ಅವರು ಇಮಿಡಿಯೇಟ್ ಕಾಲ್ ಮಾಡಿ, ಈ ಥರ ಅವರು ಸ್ಪಾಟ್ ಮಹಜರ್ ಮಾಡೋಕ್ಕೆ ಅಕ್ಯೂಸ್ನ ಕರ್ಕೊಂಡು ಹೋಗಿರುವಾಗ ಅಲ್ಲಿ ಒಂದು ಘಟನೆ ನಡೆದಿದೆ ಅಂತ ತಕ್ಷಣ ಮಾಹಿತಿ ಕೊಟ್ಟರು. ಘಟನೆ ಏನಂದರೆ, ಅಲ್ಲಿ ವೆಪನ್ ಸೀಜರ್ಗೆ ನಮ್ಮ SHO ಅವರನ್ನು ಕರ್ಕೊಂಡು ಹೋದಾಗ ದಿಬ್ಬೂರ್ ಹತ್ರ ಅಲ್ಲಿ ಅವರು ಒಂದು ಅಲ್ಲಿರುವ ವೆಪನ್ ತಗೊಂಡು, ಶಾರ್ಪ್ ಆಬ್ಜೆಕ್ಟ್ ತಗೊಂಡು ನಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡೋಕ್ಕೆ ಹೊರಟಿದ್ದಾನೆ. ಸೊ ಇಮಿಡಿಯೇಟ್ ಆಗಿ ನಮ್ಮ SHO Dinesh ಅವರು ವಾರ್ನ್ ಮಾಡಿ ಅವ್ರಿಗೆ ಏರಿಯಲ್ ಫೈರ್ ಮಾಡಿದ್ರು ಅಂತ ಏನೋ ಹೇಳ್ತಾ ಇದ್ರು. ಸೊ ಆ ಘಟನೆಯಲ್ಲಿ ಒಂದು ಫೈರಿಂಗ್ ಆಗಿದೆ. ಸೊ ಅದು ಪೂರ್ತಿ ವಿವರಗಳು ಇನ್ವೆಸ್ಟಿಗೇಷನ್ ಕಂಡು ಬರುತ್ತೆ, ಹೆಂಗೆ ಆಗಿದೆ, ಎಂತಾಗಿದೆ ಅಂತ. ಅದೊಂದು ನಾವು ಈ ಮ್ಯಾಟ್ರನ್ನು ನಾವೊಂದು 30 ಪೊಲೀಸ್ ಮೇಲೆ ಡ್ಯೂಟಿ ಟೈಮ್ನಲ್ಲಿ ಹಲ್ಲೆ ಮಾಡಿರೋದು ಒಂದು ಸೆಕ್ಷನ್ಸ್ ಕೇಸ್ ಹಾಕೊಂಡು, ಅಟೆಂಪ್ಟ್ ಟು ಮರ್ಡರ್ ಕೇಸ್ ಸೆಕ್ಷನ್ಸ್ ಹಾಕೊಂಡು ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ರೌಡಿ ಶೀಟರ್ ಸರ್
ಯಾರು ಸರ್ ಮನು? ಯಾರು ಸರ್? ಸೊ ಇದು 296/24 under section 109 sub clause 2, 51, 61 read with 3 sub clause 5 Bharatiya Nyaya Sanhita, Tumakuru town. ಈ ಕೇಸ್ನಲ್ಲಿ ಈ ವ್ಯಕ್ತಿ ಅಕ್ಯೂಸ್ಡ್ ನಂಬರ್ 2 A2 ಇದ್ದಾರೆ. ಸೊ ಈ ಕೇಸ್ನಲ್ಲಿ ನಾವು ಅಕ್ಯೂಸ್ನ ಅರೆಸ್ಟ್ ಮಾಡಿದ್ವಿ ಇವತ್ತು ಬೆಳಗ್ಗೆ. ಸೊ ಆ ಘಟನೆಯಲ್ಲಿ ಇದು ಇನ್ಸಿಡೆಂಟ್ ಆಗಿದೆ.
ರೋಹಿತ್ ಗ್ಯಾಂಗಲ್ಲಿ ಗುರ್ಸ್ಕೊಂಡಿದ್ದ ಅಂತ ಹೇಳ್ತಾರೆ.
ಇದು ಈ FIR ಆಗಿರುವ ಹಿನ್ನೆಲೆ ಏನಂದರೆ, ಮೊದಲ ಸೊ ಇವರು ಎರಡು ರೌಡಿ ಗ್ಯಾಂಗ್ಸ್, ಆ್ಯಕ್ಚುಲಿ ಒಂದೇ ರೌಡಿ ಗ್ಯಾಂಗ್ ಇತ್ತು ಇವರೆಲ್ಲ. ಆ ಗ್ಯಾಂಗ್ನಲ್ಲಿ ಇವರಿಗೆ ಮಧ್ಯದಲ್ಲಿ ಭೇದ ಭಾವ ಏನೋ ಬಂದು ಎರಡು ಗ್ಯಾಂಗ್ಸ್ ಆಗಿದ್ದಾರೆ. ಇವರು ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡಿಕೊಂಡು ಇಂಜುರಿ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅವನು ಇವತ್ತು ಬೆಳಗ್ಗೆ ಸೆಕ್ಯೂರ್ ಮಾಡಿದ್ದಾರೆ.
ರೋಹಿತ್ ಕೂಡ ಇದ್ರಲ್ಲಿ ಆರೋಪಿ ಸರ್, ಅವ್ನು ಸಿಕ್ಕಿದ್ದಾನ?
ಅವರು A1 ಇದ್ದಾರೆ, ಅವರು ಈಗಾಗಲೇ ಸಿಕ್ಕಿದ್ದಾರೆ, ಅರೆಸ್ಟ್ ಆಗಿ.
ರೋಹಿತ್ ಅರೆಸ್ಟ್ ಆಗಿದ್ದಾರೆ. ಎಷ್ಟು ಜನ ಇದೆ ಸರ್ ಟೋಟಲ್?
ಸೊ ಟೋಟಲ್ ಇದ್ದಾರೆ, ನಾನು ಅದು ನಿಮಗೆ ಪೂರ್ತಿ ಮಾಹಿತಿ ಒಂದು ಪ್ರೆಸ್ ನೋಟ್ ಕೊಡ್ತೀನಿ.
ಏನು ಸರ್ ಇವ್ನ ಹಿನ್ನೆಲೆ ಏನು ಸರ್ ನಿಮ್ಮದು?
ಸೊ ಇವರು ಎಲ್ಲ ಲೋಕಲ್ಸ್ ಇದ್ದಾರೆ, ಜಾಸ್ತಿ ಏನೂ ಉಳ್ಕೊಂಡಿಲ್ಲ. ಅರೌಂಡ್ 20-25 ಇರಬಹುದು, 25 ಇರಬಹುದು ಅಂತ ಹೇಳ್ತಾ ಇದ್ದಾರೆ.
ಯಾವ ಊರು ಸರ್?
ಸೊ BD Palya,
native Agali, native Agali.
Agali, native Agali, Puttaparthi, Sathya Sai district. But ಇಲ್ಲಿ BA Gudipalya ತುಮಕೂರಲ್ಲಿ ವಾಸ ಇರ್ತಾ ಇದ್ದಾರೆ ಅಂತ ಮಾಹಿತಿ.
ರೌಡಿ ಶೀಟರ್ ಸರ್.
ಚೆಕ್ ಮಾಡಿ
ಏನು ಕೆಲಸ ಮಾಡ್ತಾ ಇದ್ದ ಇದ್ದಾರೆ?
ಚೆಕ್ ಮಾಡ್ತೀನಿ, ನನಗೆ ಇನ್ನೂ ಮಾಹಿತಿ ಇಲ್ಲ. ಸೊ ಇವರು ರೌಡಿ ಆ್ಯಕ್ಟಿವಿಟೀಸ್ ಅಂತ ಇದೆ ಅಂತ ಬಂದಿದೆ. ನಾನು ಇಮಿಡಿಯೇಟ್ ಸ್ಪಾಟ್ ಬಂದಿದ್ದೀನಿ, ನಾನು ಇಮಿಡಿಯೇಟ್
ಟೋಟಲ್ ಈ ಕೇಸಲ್ಲಿ ಎಷ್ಟು ಜನ ಆರೋಪಿಗಳಿದ್ದಾರೆ ಸರ್? ರೋಹಿತ್ ಗ್ಯಾಂಗ್?
ಚೆಕ್ ಮಾಡಿ ತಮಗೆ ಒಂದು ಪ್ರೆಸ್ ನೋಟ್ ಕೊಡ್ತೀನಿ, ಡೀಟೇಲ್ ಅಕ್ಯೂಸ್ಡ್ ಡೀಟೇಲ್ಸ್.
Sir, okay sir.